ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವತ್ತು ನಾವೆಲ್ಲ ಸೇರಿಕೊಂಡು ಇಲ್ಲೇ ನಮ್ಮ ಮನೆಯಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿರುವ ಗೋರಿಗುಡ್ಡ ಅಥವಾ ದರ್ಗಾ ಅನ್ನೋ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೊರಟಿದ್ವಿ. ನೋಡ್ಕೊಂಬರೋಣ ಹೇಗಿದೆ ಅಂತ ಹೇಳಿ. ಈ ಒಂದು ಸ್ಥಳಕ್ಕೆ ಎಲ್ಲ ಧರ್ಮದ ಜನ ಕೂಡ ಬರ್ತಾರೆ. ಇದು ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಕ್ಷೇತ್ರ ಅಂತಲೇ ಹೇಳ್ಬೋದು. ಇವಾಗ ನಾನು ಆ ಒಂದು ಜಾಗದಲ್ಲಿದ್ದೀನಿ. ಇಲ್ಲಿ ಹೆಣ್ಮಕ್ಳಿಗೆ ಒಳಗಡೆ ಬಿಡಲ್ಲ. ನನ್ನ ಜೊತೆಗೆ ಗಣೇಶನ ಇದ್ದರು, ಅವರು ಹೋಗಿ ಇದನ್ನು ವಿಡಿಯೋ ಮಾಡ್ಕೊಬಂದು ಕೊಟ್ಟಿದ್ದಾರೆ. ಈ ಗೋರಿ ನೋಡಿ ಎಷ್ಟು ಉದ್ದವಾಗಿದೆ, ತುಂಬ ಎತ್ತರವಾಗಿದ್ರಂತೆ, ಹಾಗಾಗಿ ಇಷ್ಟು ಉದ್ದವಾದ ಗೋರಿ ಇದೆ ಇಲ್ಲಿ. ಅದ್ರ ಸುತ್ತ ಕೂಡ ನೋಡಿ ಈ ಥರ ಮಣಿಗಳಿಂದ ಮಾಡಿದ್ದಾರೆ. ಹಾಗೆ ಇಲ್ಲಿ ತುಂಬ ಜನ ಬಂದು ಹರಕೆಗಳನ್ನು ಕೂಡ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಇಲ್ಲಿ ಉರುಸ್ ನಡೆಯುತ್ತೆ. ಆ ಟೈಮಿಗೆ ಇಲ್ಲಿ ತುಂಬ ಜನ ಕೂಡ ಬರ್ತಾರೆ. ಹಾಗೆ ಅದನ್ನೆಲ್ಲ ನೋಡಿಕೊಂಡು ನಾವಿಲ್ಲಿ ಕೆಳಗಡೆ ಅವರು ಈ ಗುಡ್ಡವನ್ನು ಹತ್ತಿ ಬರಬೇಕಾದ್ರೆ ನಮಾಜ್ ಟೈಮ್ ಆದ್ದರಿಂದ ಆ ಕಲ್ಲ ಮೇಲೆ ಕೂತ್ಕೊಂಡು ನಮಾಜ್ ಮಾಡಿದ್ರಂತೆ.
ಕೋಟೆಕೆರೆ ಸುವರ್ಣ ಅಲ್ಲ, ಅದು ಕೋಟೆಕೆರೆ ಅಲ್ವಾ?
ಆವಾಗ ಅವರ ಹೆಜ್ಜೆ ಗುರುತು ಕೂಡ ಇದೆ ಅಂದರು.
ಹೌದಬ್ಬಿ, ಅಲ್ಲೋಡದು
ಸುಮ್ಮನೆ ಅದನ್ನು ನೋಡ್ಕೊಬರೋಣ ಅಂತ ನಾವು ಇವಾಗ ಹೊರಟಿದ್ವಿ. ಹಾಗೆ ಹೋಗ್ತಾ ನೋಡಿ ಇಲ್ಲಿ ಒಂದು ಗುಡ್ಡದ ಥರ ಇದೆ, ಅದನ್ನು ಇಳಿದು ಹೋಗಬೇಕು.
ಕೋಟೆನೂ ಕಾಣಿಸ್ತಿದೆ ಅಭಿ. ಹೌದೇ? ಇಲ್ಲಾಂದ್ರೆ ಇಳು.
ಹಾಗೆ ಮಾತಾಡ್ಕೊತ ಇವಾಗ ಹೋಗ್ತಾ ಇದ್ದೀವಿ ನಾವಿಲ್ಲಿ.
ಅಲ್ಲ, ಇಲ್ಲಿ ರೋಡ್ ಅನ್ಸತ್ತೆ ಗಣೇಶಣ್ಣ, ಇದು ರೋಡ್ ಅನ್ಸತ್ತೆ.
ಇವಾಗ ನೋಡ್ಬೋದು ಇಲ್ಲಿ ಆ ಕಲ್ಲು ಕಾಣಿಸ್ತಾ ಇದೆ, ಅದರ ಮೇಲೆ ಹೆಜ್ಜೆ ಗುರುತು ಕೂಡ ಇದೆ. ದೊಡ್ಡದಾದ ಒಂದು ಕಲ್ಲಿದೆ, ಅದ್ರ ಮೇಲೆ ಈ ಥರ ಹೆಜ್ಜೆ ಗುರುತಿದೆ. ಇದ್ರ ಮೇಲೆ ಕುತ್ಕೊಂಡು ನಮಾಜ್ ಮಾಡಿದ್ರು ಅಂತ ಹೇಳ್ತಾ ಇದ್ರು. ಅಲ್ಲಿ ಅಲ್ಲಿ ಒಬ್ಬರಿದ್ರು, ಅವರು ಅದ್ರ ಬಗ್ಗೆ ಹೇಳ್ತಾ ಇದ್ರು.
ತಟ್ಟಿ ಬಲ ಕೈಯಲ್ಲಿ ಇಟ್ಟೆ ನಮಾಜ್ ಮಾಡಿ.
ನೋಡಿ ಇಲ್ಲಿಂದ ಅಂತೂ ಸಖತ್ತಾಗಿ ವ್ಯೂ ಕಾಣಿಸುತ್ತೆ.
ಆವಾಗ ಏನಾಯ್ತು, ಅವ್ರು ಕಾಯಿಂ ಮಾಡಿದ ನಮಾಜ್ ಕೆಳಗೆ ಇದೆ ಜಾಗ ಬೇರೆ. ಇದು ಇದೆಲ್ಲ ಬರ್ತಾ ಬರ್ತಾ ಮಾಡಿದ ಅಷ್ಟೇ. ಇದು ಬರ್ತಾ ಬರ್ತಾ ಏನಂದ್ರೆ ಅವನ ಸೋಮಶೇಖರ್ ನಾಯ್ಕ್ ಹತ್ರ ಇವನ ವಾದ ಇದು ಮಾಡಿದ್ರು.
ಹಾಗೆ ಇದ್ರ ಸುತ್ತ ಅಂತೂ ಸಖತ್ತಾಗಿ ನಿಜವಾಗ್ಲೂ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಅಂದರೆ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು.
ಏನಂದ್ರೆ.
ಕೆರೆ, ಅಲ್ಲಿ ಸ್ಕೂಲ್ ಇದೆ, ಹೈಸ್ಕೂಲ್ ಇದೆ ಅದು. ಆಮೇಲೆ ಕೋಟೆ, ದೂರದಿಂದ ಕೋಟೆ ಕೂಡ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ನೋಡ್ಕೊಂಡು ಮಾತಾಡ್ತಿದ್ವಿ. ಇಲ್ಲೇ ಹತ್ತಿರ ಇದೆಯಲ್ಲ, ಹೀಗೆ ಇಳಿದು ಹೋಗ್ಬಿಡೋಣ ಅಂಥೇಳಿ ಮಾತಾಡ್ಕೊತಿದ್ವಿ.
ಹೌಸ್
ನಮ್ಮದಲ್ಲಿ ಮನೆ ಆ ಕಡೆಯಿಂದ ಬಂದರೆ ತುಂಬ ದೂರ ಆಗುತ್ತೆ, ಇಲ್ಲಿ ಇಳಿದ್ರೆ ಹತ್ತಿರ ಆಗುತ್ತೆ ಅಂತ ಮಾತಾಡಿಕೊಂಡು ಅದೇ ಹೀಗೆ ಇಳಿ ಹೋಗೋಣ ಅಂತೇಳಿ ಮಾತಾಡ್ಕೊತಿದ್ವಿ. ಹಾಗೆ ಅಲ್ಲೆಲ್ಲ ನಿಂತ್ಕೊಂಡು ಒಂದು ಫೋಟೋ ತೊಗೊಂಡ್ವಿ, ಒಂದೆರಡು ಫೋಟೋ ಎಲ್ಲ ತಗೊಂಡು ಅಲ್ಲೇ ಇಳಿದು ಹೋಗೋಣ ಅಂತ ಹೇಳಿ ಮಾತಾಡ್ಕೊಂಡ್ವಿ. ಕಾರ್ ಮೇಲ್ಗಡೆ ಇರೋದ್ರಿಂದ ಅಲ್ಲಿ ಆ ಕಡೆಯಿಂದ ಅವ್ರು ಕಾರ್ ತರ್ತೀವಿ ಅಂದರೆ ನಾವು ಮೂರು ಜನ ಈ ಕಡೆ ಇಳಿಯೋಕೆ ಸ್ಟಾರ್ಟ್ ಮಾಡಿದ್ವಿ. ಏನೋ ರೋಡ್ ಹತ್ತಿರ
ಇಲ್ಲಿ ಇಳ್ಕದ್ವಿ.
ಅಭಿ, ಇಲ್ಲಿ ಇಲ್ಲಿ ಹಿಂಗ್ ಬಾ ಅಭಿ, ಅಭಿ ಹೀಗೆ ಈ ಕಡೆಯಿಂದ ಬಾ, ಇಲ್ಲಿ ಹಾರೋದ್ ಬೇಡ.
ಕಾಣಿಸುತ್ತೆ ಅಂತ ಹೇಳಿ ಇಳೀತಿದ್ವಿ. ಆಮೇಲೆ ಆಮೇಲೆ ಗೊತ್ತಾಯಿತು
ಹಂಗೆ ಇಲ್ಲಿ ಇಲ್ಲಿ ಈಸಿ ಇತ್ತು.
ರೋಡೇ ಬರ್ತಾ ಇಲ್ಲ. ನೋಡಿ ಅದು ಹೆಂಗಿತ್ತು, ಸುಮ್ಮನೆ ಒಂದು ಸಣ್ಣ ಟ್ರೆಕ್ಕಿಂಗ್ ಥರ
ಹಾ, ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ಆರಾಮ್ ಇದ್ದಿದ್ ಬಿಟ್ಕೊಂಡು ಇಲ್ಲೆಲ್ಲ
ಇಲ್ಲೆಲ್ಲ ಬಂದ್ರಿ ಅಲ್ಲ.
ಆಯಿತು ಅಂತ ಹೇಳ್ಬೋದು.
ಇದು ಯಾಕೋ ಈಗ ರೋಡೇ ಸಿಗ್ಬ
ಓಯ್ ಸಾಕು.
ಹೋಗುತ್ತಲ್ಲ
ಹ್ಞೂ, ರೋಡೇ ಕಾಣ್ತಿಲ್ಲ.
ರೋಡು.
ಅದೇ ರೋಡೇ ಕಾಣ್ತಿಲ್ಲ. ಕೌಳಿಕಾಯಿ ನೋಡಿ
ಹಣ್ಣಾಗಿದ ಕಾಯಿನೇ ಕುಯ್ಕೊಂಡ್ರೆ ಸೊನೆ ಅದು.
ಹಾಗೆ ರೋಡೇ ಸಿಗ್ತಾ ಇರಲಿಲ್ಲ ನಮಗೆ. ನಾನು ಮುಂದ್ಗಡೆ ಇದ್ದೆ, ರೋಡೇ ಕಾಣ್ತಿಲ್ಲ, ರೋಡೇ ಕಾಣ್ತಾ ಮೇಲೆ ನಿಂತ್ಕೊಂಡು ನೋಡಿದಾಗ ರೋಡ್ ಹತ್ತಿರ ಇದೇನೋ ಅನಿಸ್ತಿತ್ತು.
ರೋಡ್ ಬಂತಾ?
ಅಲ್ಲಿ ನೋಡ್ರೆ ಹೋದ್ರೂ ರೋಡೇ ಸಿಗ್ತಿರ್ಲಿಲ್ಲ.
ಇನ್ನೂ ಬರಲ್ಲ.
ಹಾಗೆ ಸ್ವಲ್ಪ ಸಂಜೆ ಟೈಮ್ ಕತ್ತಲೆ ಆಗ್ತಾನು ಬಂದಿತ್ತು, ಒಂದು ಆರು ಗಂಟೆ ಆಗಿಬಿಟ್ಟಿತ್ತು. ರೋಡ್ ಸಿಗದಿದ್ರೆ ಏನು ಮಾಡೋದು, ಮತ್ತು ವಾಪಸ್ ಹತ್ತಬೇಕಲ್ಲ ಅಂದ್ಕೊಂಡು ಅದೊಂದು ಬೇರೆ ಟೆನ್ಷನಲ್ಲಿ ಇಳಿತಾ ಇದ್ವಿ.
ಬಂದ ಬಂದ. ಇಲ್ಲೆಲ್ಲ ಓಡಾಡಿದ ಜಾಗ ಇದಾಗಿದೆಯಲ್ಲ.
ಆಮೇಲೆ ಹೋಗಿ ಹೋಗಿ ಇಳಿದ್ರೆ ನಮಗೆ ರೋಡ್ ಸಿಗಲಿಲ್ಲ. ಸಿಕ್ಕಿದ್ದೇನು ಗೊತ್ತಾ? ಸ್ಮಶಾನ. ಅದ್ರ ನೆಕ್ಸ್ಟ್ ಇರೋದು ರೋಡು.
ಇಲ್ಲಿ ಮುಳ್ಳಣ್ಣು ಕಾಣಲಿಲ್ಲ ಅಲ್ಲ.
ಅದಕ್ಕೆ ನಗಾಡ್ತಿದ್ವಿ, ರೋಡ್ ಹುಡುಕ್ತಾ ಬಂದವರಿಗೆ ಏನು ಸಿಕ್ತು ಗೊತ್ತಾ ನಮಗೆ ಅಂತ ಹೇಳಿ.
ಶಿಲ್ಪಂಗೆ ಟೆನ್ಷನ್ ಶುರು ಆಯ್ತು.
ಅವಾಗ ಅಲ್ಲಿ ಬಂದು ಅಂತೂ ಇದು ಸ್ಮಶಾನ, ಅಲ್ಲಿ ಬಂದ್ವಿ. ಅಲ್ಲಿ ಕವಳಿಕಾಯಿ ಇತ್ತು, ಅದನ್ನು ಕೊಯ್ಕೊತ ಇದ್ವಿ. ನೋಡಿ ಎಷ್ಟು ನಕ್ಕಿದೀವಿ ಅಂದರೆ ನಾವು ರೋಡ್ ಹುಡುಕ್ತಾ ಬಂದವರಿಗೆ ನಮ್ಗೆ ಸಿಕ್ಕಿದ ಸ್ಮಶಾನ ಅಂತ.
ಸಾಕು. ಅದಕ್ಕೆ
ಇದು ನೋಡಿ ಸ್ಮಶಾನ ಇದು. ಹಾಗೆ ತೋರಿಸಿ ಏನು ಎಲ್ಲಿ ಬಂದು ಮುಟ್ಟಿದ್ವಿ ನೋಡಿ ಅಂತ ಹೇಳಿ ಒಂದು ವೀಡಿಯೋ ಮಾಡ್ಕೊಂಡ್ವಿ. ಇದು ನೋಡಿ ಇಲ್ಲೆಲ್ಲ ಸ್ಮಶಾನ, ಅಲ್ಲಿಗೆ ಬಂದು ಮುಟ್ಟಿದ್ದೀವಿ. ಎಂತ ಮಾಡೋದು, ರೋಡು ಸಿಗ್ತಾನೇ ಇಲ್ಲ ಸಿಗ್ತಾನೇ ಇಲ್ಲ. ಎಷ್ಟು ಬ ಮಾಡಿದ್ರೂ ಕಾಣಿಸ್ತಾ ಇಲ್ಲ. ಇಳ್ದಿಳ್ದು ಭಯ, ಮತ್ತು ವಾಪಸ್ ಹತ್ತೋಕ್ಕಂತೂ ಸಾಧ್ಯ ಇಲ್ಲ. ಅದು ಒಳ್ಳೆ ಫುಲ್ ಡೌನ್ ಇದೆ, ಹೆಂಗೋ ಡೌನ್ ಇಳ್ಕೊ ಬಂದುಬಿಟ್ಟಿದ್ವಿ, ವಾಪಸ್ ಹತ್ತೋಕ್ಕಂತೂ ಸಾಧ್ಯ ಇಲ್ಲ. ನೋಡ್ರೆ ಸ್ಮಶಾನಕ್ಕೆ ಬಂದು ಮುಟ್ಟಿದ್ವಿ. ಆ ಸ್ಮಶಾನ ದಾಟಿದರೆ ರೋಡ್ ಸಿಕ್ತು. ಅಬ್ಬಾ, ರೋಡ್ ಕಂಡ ನಂತರ ಒಂದು ಸ್ವಲ್ಪ ಜೀವ ಬಂದಂಗಾಯಿತು.
ಎಕ್ಸ್ಪೀರಿಯನ್ಸ್ ಹೆಂಗಾಯ್ತು?
ಕಲ್ಲು ಹೊಡಿಯೋದು.
ಕಾಡೊಳಗೆ ರೋಡ್ ಸಿಗದೆ ಭಯ ಪಟ್ಟು ಅಂತೂ ಲಾಸ್ಟಿಗೆ ಇದು ಬಂದಂತೂ ಮುಟ್ಟಿದೀವಿ. ರೋಡ್ ಕಂಡ ನಂತರ ಜೀವ ಬಂದಾಯ್ತು ನಂಗಲ್ಲಿ. ಅಭಿ ಹೇಳಿಲ್ಲ, ಹೆದರ್ಕೊಂತಾನೆ ಹೇಳಿ ಅಲ್ಲಿ ಏನಿತ್ತು ಗೊತ್ತಾ ಅಭಿ?
ಇನ್ನು ಕಾಯಿದೆ, ಅದನ್ನು ನೋಡ್ತಾ ಇದ್ವಿ ಇಲ್ಲಿ.
ಇದರಲ್ಲಿ
ನೋಡಿ ಫ್ರೆಂಡ್ಸ್, ಇದು ಒಂಥರ ಹಣ್ಣು.
ಹಣ್ಣೇ ಕಾಣ್ತಿಲ್ಲ.
ಅಲ್ಲಿ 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 ನೋಡಿ, ಅಲ್ಲಿ ಕಾಯಿ, ಅದು ಕಾಯಿ ಇದೆ ಬಟ್ ಹಣ್ಣಾಗತ್ತೆ.
ಝೂಮ್
ಇಲ್ಲಿ ತಡಿ, ಇಲ್ಲಿ ಇಲ್ಲಿದೆ.
ಕೆಳಗಡೆ ಕೆಳಗಡೆ ಕಾಂಪೌಂಡ್ ಮೇಲೆ ಕಾಣ್ತಾ ಇದೆಯಲ್ಲ.
ಇದು ಒಂಥರ ಹಣ್ಣು ಫ್ರೆಂಡ್ಸ್ ನೋಡಿ. ಇದು ಏನು ವಿಷದ ಹಣ್ಣು ಆಯ್ತಾ, ಮತ್ತೆ ಯಾರು ತಿನ್ಬೇಡಿ ಬಂದ್ರೆ, ಪ್ರಾಣಿಗಳು ತಿನ್ಬೋದು ಅಷ್ಟೇ. ಟ್ರಕ್ಕಿಂಗ್ ಹೋಗಿ.
ಅಂತೂ ರೋಡ್ ಅಂತೂ ಸಿಕ್ತು. ಸಖತ್ತಾಗಿರೋ ಎಕ್ಸ್ಪೀರಿಯನ್ಸ್ ಅಂತೂ ಆಯಿತು. ಯಾರೆಲ್ಲ ವಿಡಿಯೋ ನೋಡ್ತಿದ್ರ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you for watching. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀವಿ. Take care, bye.